ರಾಜೀನಾಮೆ ಮತ್ತು ಪತ್ತಾಹ್ವಾನ ಕೊಟ್ಟಿದ್ದ ಬಗ್ಗೆ ತಮ್ಮ ಅಭಿಪ್ರಾಯ?
ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಈ ವಾರನಾಗ ರಾಜೀನಾಮೆ ಕೊಟ್ಟು ಅವ್ರಿಬ್ರು ಅವ್ರ ಅಪ್ಪಗೆ ಹುಟ್ಟಿದ್ರು. ಬಿಜಾಪುರಕ್ಕೆ ಯಾಕೆ ಬರ್ತೀರಿ? ನಾವು ನೀವೇನು ರಾಜೀನಾಮೆ ಕೊಟ್ಟು ಬರ್ರಿ, ಇಲ್ಲೇ ನಾನೇ ಹುನಗುಂದಕ್ಕೆ ಬಂದು ನಿಂದಿರ್ತೀನಿ, ನಾನೇ ಬಸವನ ಬಾಗೇವಾಡಿ ನಿಂದಿರ್ತೀನಿ. ಇಬ್ಬರು ಬರ್ರಿ, ಅವ್ರ ಅಪ್ಪಗೆ ಹುಟ್ಟಿದ್ರು, ಅವರು ಪಕ್ಷೇತರ ಬರಲಿ, ನಾನು ಪಕ್ಷೇತರ ಬರ್ತೇನೆ. ಇಂಥ ಕೊಳಕು ಮಾತಾಡೋದ್ರಿಂದ ಯಾವ ಶಬ್ದಕ್ಕೆ ಉಪಯೋಗ ಮಾಡೋದು ನಮಗೂ ಗುರ್ತೈತಿ. ನಾವು ಉತ್ತರ ಕರ್ನಾಟಕದವರಿದ್ದೀವಿ, ಯಾವ ಶಬ್ದ ಯಾವ ಅದರಲ್ಲಿ ಮಾತು ಉತ್ತರ ಕೊಡಬೇಕು ನಮಗೂ ಗೊತ್ತದ. ಈ ರೀತಿ ಏನಾರೇ ಗುಂಡಾಗಿರಿ ಧಮ್ಕಿ ಯಾವ ಮಕ್ಳಿಗೆ ನಾವು ಅಂಜೋರಲ್ಲ. ನಮ್ಮ ಯಡಿಯೂರಪ್ಪಗೆ ಅಂಜಿಲ್ಲ, ಇವ ಯಾವ ಇವನ ಒಂದು ಚಿಂಜಿ ಚೋರು ಒಂದು ಮೂಲ್ಯಾವ. ನಾವು ಭಾಳ ಮಂದಿ ಅಚ್ಚೆ ಅಚ್ಚೆ ಗಯಕತ್ತೆ, ಟಿಮ್ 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 ಆಯಕತ್ತೆ.
ಸಿದ್ದರಾಮಯ್ಯನವರು ಪೊಲೀಸ್ ಇಲಾಖೆ ಅಧಿಕಾರಿ ಮೇಲೆ ಕೈ ಮಾಡಬಹುದು, ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ಕೊಳಕತ್ತ.
ದುರ್ದೈವ. ಯಾರು ಅವರು ಒಳ್ಳೆಯ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಎಲ್ಲರೂ ಹೇಳ್ತಾರೆ ನಮಗೆ. ನಾನು ಸಾಕಷ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ. ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಸಾರ್ವಜನಿಕವಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ಹಗುರಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಲೇ ಹಾಕೋದು, ಇವೆಲ್ಲ ಒಬ್ಬ ಮುಖ್ಯಮಂತ್ರಿ ಗೌರವ ತರುವಂಥದ್ದಲ್ಲ. ಯಾವುದೇ ಹೋರಾಟ ಪ್ರತಿಭಟನೆಗಳು ಸಹಜವಾಗಿ ಪ್ರತಿಭಟನೆ ಆದಾಗ ಅದನ್ನು ಸಮಾಧಾನ ಮಾಡೋದು ಮುಖ್ಯಮಂತ್ರಿಗಳ ಕೆಲಸ. ಪೊಲೀಸರಿಗೆ ಏನು ಗುರ್ತಿರ್ತೈತ್ರಿ, ಯಾರು ಪ್ರತಿಭಟನೆ ಮಾಡೋರು ಅದಾರ, ಯಾರು ಕಾರ್ಯಕ್ರಮಕ್ಕೆ ಬಂದಾರ, ಯಾರು ಇಲ್ಲಿ ಕೂಗೋರು ಅದಾರ ಅಂತ ಅವ್ರಿಗೇನು ಗುರ್ತಿರೋದಿಲ್ಲ. ಕಾಮನ್ ಆಗಿ ಅವರು ಮುಖ್ಯಮಂತ್ರಿಗಳ ಸಮೀಪ ಬರಲಾರ್ದಾಗ ರಕ್ಷಣೆ ಕೊಡುವಂಥದ್ದು ಮಾಡಿರ್ತಾರೆ. ಪ್ರತಿಭಟನೆ ಮಾಡಿದಾಗೂ ಅದಕ್ಕೆ ಸರಿಯಾದ ಸಮರ್ಪಕವಾಗಿ ಉತ್ತರ ಕೊಡೋದನ್ನು ಬಿಟ್ಟು ಒಬ್ಬ ಪೊಲೀಸ್ ಅಧಿಕಾರಿಗಳ ಬಗ್ಗೆ, IPS ಅಧಿಕಾರಿಗಳ ಬಗ್ಗೆ, DC ಅವ್ರ ಬಗ್ಗೆ, ಹಿಂದೆ ಇಲ್ಲಿ ಯಾವುದೋ ಕೊಪ್ಪಳದಲ್ಲೆಲ್ಲೋ DC ಅವ್ರನ್ನೂ ಹಿಂಗೆ ಅಪಮಾನ ಮಾಡಿದ್ರು. ಆದರೆ ನಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇದು ನಿಮ್ಮದು ಕೊನೆಯ ಕಾಲ. ಇನ್ನೇನು ನೀವು ಏನು ಆಗೋದಿಲ್ಲ, ಈ ರಾಜ್ಯದಲ್ಲಿ ಆಗೋದಿಲ್ಲ, ಇನ್ನು ದೇಶದಲ್ಲಿ ಆಗೋದಿಲ್ಲ. ಇನ್ನು ನೀವೇನಾರು ಆಗೋದಿದ್ರೆ ಪಾಕಿಸ್ತಾನದಾಗ ಆಗ್ತೀರಿ, ಭಾರತದಲ್ಲಂತೂ ಆಗೋದಿಲ್ಲ. ಯಾಕಂದ್ರೆ ವಜ್ರಿ ಆಜಮ್ ಅಂತೇಳಿ ಅಲ್ಲಿ ಕೇಳಕತ್ತಾರೆ ಪಾಕಿಸ್ತಾನದಾಗ. ತಾವು ತಮ್ಮ ಈ ಎಲ್ಲ ದಂಡ ಪಿಂಡಗಳದಾವಲ್ಲ, ಸಂತೋಷ್ ಲಾಡ ಪಾಡ ಅದು ಇಲ್ಲಿ ಕೆಲವೊಂದು ಗುಂಡಾಗಳು ಅದಾವಲ್ಲ, MLAಗಳು ತೊಗೊಂಡು ಆ ಕಡೆ ಪಾಕಿಸ್ತಾನಕ್ಕೆ ಹೋಗ್ರಿ. ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ, ನಮ್ಮ ಅಧಿಕಾರಿಗಳ ಮೇಲೆ ಹಗುರಾಗಿ ಮಾತಾಡ, ಸಾರ್ವಜನಿಕವಾಗಿ ಒಬ್ಬ ಜವಾಬ್ದಾರಿ ಇರುತ್ತಂಥ ವ್ಯಕ್ತಿ ಯಾವ ಅಧಿಕಾರಿಗಳ ಜೊತೆಗೆ ಅಸಭ್ಯವಾಗಿ ನಾವು ವರ್ತನೆ ಮಾಡೋದು ಆ ವ್ಯಕ್ತಿಯ ಗೌರವ ಕಡಿಮೆ ಆಗ್ತದೆ ಹೊರತು ಪೊಲೀಸ್ ಇಲಾಖೆದ ಗೌರವ ಕಡಿಮೆ ಆಗೋದಿಲ್ಲ, ಯಾವುದೇ ಅಧಿಕಾರಿ ಗೌರವ ಕಡಿಮೆ ಆಗೋದಿಲ್ಲ. ಅವ್ರೇನೇ ತಪ್ಪು ಮಾಡಿದ್ರೆ ನೀವು ಆ್ಯಕ್ಷನ್ ತೊಗೋಬೋದಾಗಿತ್ತು. ಆತ ಸಾರ್ವಜನಿಕ ಇಲ್ಲೇನಾಗ್ತದೆ, ಪೊಲೀಸ್ ಅಧಿಕಾರಿಗಳನ್ನು ಈ ರೀತಿ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಸಾಮಾನ್ಯ ಜನನೂ ಇದನ್ನೇ ಚಾಲು ಮಾಡ್ತಾರೆ. ಹಂಗಾದ್ರೆ ಹಾಂ, ಅವ್ರ ನೈತಿಕ ಬಲ ಕುಸಿತೈತಿ.
ನೈತಿಕ ಬಲ
ಒಬ್ಬ ಒಳ್ಳೆಯ ಅಧಿಕಾರಿ ರೀ, ನಾ ಕೇಳಿದವರು ಅಡಿಷನಲ್ SP, ಹಾಂ, ಅವರೊಬ್ಬ ರೆಡ್ಡಿ ಸಮಾಜದವರು.
Reddy ಸಮಾಜದವ.
ಮತ್ತು ಇಷ್ಟು ನನಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ನಿನ್ನೆ, ಬೆಂಗಳೂರದ ಯಾವುದೇ ಸೆಕ್ಯೂರಿಟಿ ಕೊಡೋದಿದ್ರೆ ಇವ್ರನ್ನ ಕಟ್ಸ್ಯಾರ ಎಷ್ಟೋ ಸಲ ನಮ್ಮ ಅಸೆಂಬ್ಲಿ ನಡೆದಾಗ. ಅಂದ್ರೆ ಅಗದಂಥ ಪರ್ಫೆಕ್ಟ್ ಆಫೀಸರು. ನೀವು ಏನೋ ತಲೆಗಿಟ್ಕೊಂಡು ಯಾರು ಬೇಕಾದ್ರೂ ಲೇ ಅನ್ನೋದು ಇದು ಈ ಮುಖ್ಯಮಂತ್ರಿ ಹುದ್ದೆಗೇ ಅಪಮಾನ ಮಾಡಿರಿ. ನೀವು ಏನಾದರೂ ಒಬ್ಬ ಜೆಂಟಲ್ಮನ್ ರಾಜಕಾರಣಿ ಇದ್ರೆ ತಕ್ಷಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ಷಮಾ ಬೇಡು, ಇನ್ನು ಮುಂದೆ ಇಂಥ ಕೆಲಸ ನಾವು ಮಾಡೋದಿಲ್ಲ ಅಂತ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ರೀತಿಯ ನೀವು ಅಲ್ಲಿ ಹೇಳ್ತೀರಲ್ಲಿ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಲ್ಯಾಬ್ಸ್ ಅಂತ ಹೇಳ್ತೀರಿ, ನಿಮ್ಮಲ್ಲಿ ದಿನಾ ಸೆಕ್ಯೂರಿಟಿ ಲ್ಯಾಬ್ಸ್ ಆಗ್ಲಕತ್ತಾವ. ಯಾಕಂದ್ರೆ ನೀವು ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಅಪಮಾನ ಮಾಡೋದ್ರಿಂದ ಯಾವ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಮನಸ್ಸಿನಿಂದ ಕೆಲಸ ಮಾಡೋಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ಉಗ್ರರ ಮನೆಯ ಮೇಲಿನ ದಾಳಿಯನ್ನ ಮೋದಿಯವರು ನಾಟಕ ಮಾಡೋಕ್ಕೋಸ್ಕರ, ಓಟಿಗೋಸ್ಕರ ಮಾಡ್ಯಾರ ಅನ್ನೋ ಮಾತು.
ಈಗ ಯಾವ ಇಲೆಕ್ಷನ್ ಐತ್ರಿ ದೇಶನಾಗ? ಲೋಕಸಭಾ ಎಲೆಕ್ಷನ್ ಐತನು, ಅವ್ರ ಮಾನ ಮರ್ಯಾದೆ ಐತೇನ್ರಿ? ದೇಶದ ಜೊತೆಗೆ ಚಲಾಟ ಆಡಬಾರ್ದು. ಈಗ ನಾನು BJP ಹೊರಗೆ ಹಾಕ್ಯಾರ, ನಾ ಏನೋ ಮೋದಿಯವ್ರು ಮಾತಾಡ್ತೀನಿ ನಾನು? ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಲ್ಯಾಪ್ಸಸ್ ಏನು ಇಷ್ಟು ವರ್ಷ ಆಗಿಲ್ಲಲ್ಲ ಮೋದಿಯವ್ರು ಬಂದ ಮೇಲೆ ಆರ್ಟಿಕಲ್ 370 ತೆಗೆದ ಮ್ಯಾಗ ಒಂದು ಕಲ್ಲು ಬಿದ್ದಿಲ್ಲ. ಯಾವುದೋ ಒಂದು ಘಟನೆ ಆಗೇ ಆಗ್ತದೆ. ನಿಮ್ಮ ಇಂದಿರಾ ಗಾಂಧಿನೇ ಅವ್ರ ಮನೆಗೆ ಹೊಡೆದ್ರಲ್ಲ, ಅವಾಗೇನು ಕೆಸದ್ರಿ? ರಾಜೀವ್ ಗಾಂಧಿನ ಹೊಡೆದ್ರಲ್ಲ, ಅವಾಗೇನು ನೀವು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಲಿಲ್ಲ? ಈಗ ನೀವು ಹೇಳ್ತೀರಿ ಮೋದಿಯವ್ರಿಗೆ, ಮೋದಿಯವರು ಇಡೀ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇವತ್ತು ದೇಶದ ಸೇವೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಹೆಂಗೆ ನೋಡ್ರಿ, ಓಡೋಗ್ಬಿಟ್ಟ ನಾವು ಎಲ್ಲ ಮಿಲಿಟ್ರಿ ಅಧಿಕಾರಿ ಅವ ಎಲ್ಲೇ ಅದಾನೋ ಅವನಿಗೆ ಪ್ರಧಾನಮಂತ್ರಿಗೆ ಮೂಲಾದಿ ಆಗೈತೆ ಅಥವಾ ದವಾಖಾನೆಗೆ ಸೇರ್ಯಾನ. ಇನ್ನು ಮತ್ತೆ ಯಾವಕ್ಕೆ ಯಾವಕ್ಕೆ ಹಿರಿಬ್ಯಾನಿ ಬರ್ತೈತೋ ಗೊತ್ತಿಲ್ಲ. ಅಂದ್ರೆ ಪಾಕಿಸ್ತಾನ ಬರೀ ಮೋದಿಯವ್ರು ಆ್ಯಕ್ಷನ್ ತೊಗೋತೀನಿ ಅಂದರೆ ನಡಿಗೆ ಹೋಗೈತೆ. ಇಡೀ ಜಗತ್ತು ಮೋದಿಯವರಿಗೆ ಭಾರತದ ಹಿಂದೆ ನಿಂತದ. ಇಸ್ರೇಲ್ದವ್ರು ಹೇಳ್ಯಾರ ನಿಮಗೇನು ಸಹಾಯ ಬೇಕು ನಾವು ಮಾಡ್ತೇವೆ. ಇಂಥ ಕಾಲದಲ್ಲಿ ಅಯೋಗ್ಯರು ಇವರು ದೇಶದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ರು, ಮೋದಿ ವಿರುದ್ಧ ಅಂತ ಹೇಳ್ಬಾರ್ದು. ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವಂಥ ನಿರ್ಣಯಗಳ ವಿರುದ್ಧ ನೀವೇನು ಮಾತಾಡ್ತಾ ಇದ್ದೀರಲ್ಲ, ಇವತ್ತು ಹೇಳೋದು ಪ್ರಧಾನಮಂತ್ರಿಗಳು ಯಾಕೆ ಮೊನ್ನೆ ಇದ್ರ ಸಭೆಯಾದಾಗ ಭಾಗವಹಿಸಲಿಲ್ಲ ಆಲ್ ಪಾರ್ಟಿ ಅಂತ. ನಿಮ್ಮ ರಾಹುಲ್ ಗಾಂಧಿ ಯಾವ ಯಾವ ದೇಶನಾಗ ಹೋಗಿ ಮಜಾ ಮಾಡ್ಲಕತ್ತಿದ್ರಿ ಯಾರ ಜೋಡ?
ಒಬ್ಬ ವಿರೋಧ ಪಕ್ಷ ನಾಯಕಾಗಿ ಯಾಕೆ ವಕ್ಫ್ ಕಾನೂನು ಚರ್ಚೆ ನಡೆದಾಗ ರಾಹುಲ್ ಗಾಂಧಿ ಎಲ್ಲಿ ನಾಪತ್ತಾಗಿದ್ದ, ಪ್ರಿಯಾಂಕಾ ವಡ್ರಾಯ ಎಲ್ಲಿ ನಾಪತ್ತಾಗಿದ್ದಳು? ಇವರು ವಕ್ಫ್ ಕಾನೂನು ಎಷ್ಟು ಕರಾಳೈತಂದ್ರೆ ಇಡೀ ರೈತರ ಜಮೀನೇ ನಮ್ಮದು ಅಂತಾರೆ. ಯಾ ತಿದ್ದುಪಡಿ ಆಗಿ ಈಗ ಸ್ವಲ್ಪ ಉಸಿರು ಏನು ನಾಳೆ ಸುಪ್ರೀಂ ಕೋರ್ಟ್ನಾಗಂತೂ ಏನೂ ಆಗೋದಿಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ನಿರ್ಣಯ ಅಂತಿಮ. ಈ ದೇಶಕ್ಕೆ ಸುಪ್ರೀಂ ಅಂದ್ರೆ ಪಾರ್ಲಿಮೆಂಟು. ನಾವೇನು ಪಾರ್ಲಿಮೆಂಟ್ ಕಾನೂನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಇಂಪ್ಲಿಮೆಂಟ್ ಸರಿಯಾಗಿ ಮಾಡ್ಯಾರಲ್ಲ ನೋಡೋದು ಅಟ್ಟೆ. ದಿನ ಹೊತ್ತು ಹೊಂಟು ಎಲ್ಲಾದ್ರೂ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಮೋದಿಯವ್ರಿಗೆ ಎಲ್ಲರೂ ಸಹಕಾರ ಕೊಡಿ. ದೇಶದ್ರೋಹಿ ಏನಾರು ಹೇಳಿಕೆ ಕೊಟ್ರಂದ್ರೆ ಜನ ಈಗ ಹೊಡಿಲಾಕತ್ತಾರೆ. ನಿನ್ನೆ ಒಂದು ಕರಾವಳಿ ಒಳಗೆ ಒಬ್ಬನ ಕಲಾಸೆ ಮಾಡ್ಯಾರ. ನಿನ್ನೆ ಮುಂಬೈದಾಗ ಯಾವನೋ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದಕ್ಕೆ ಜನನೇ ತಿಳಿಸ್ತಾರ. ಇನ್ನು ದೇಶದ ತುಂಬ ನಾಗರಿಕರೇ ತಯಾರಾಗ್ತಾರೆ. ಯಾರೇ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಮ್ಮ ದೇಶದ ವಿರುದ್ಧ ಹೇಳಿಕೆ ಕೊಟ್ರೆ ಅವ್ರನ್ನ ಜನನೇ ಶಿಕ್ಷೆ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ.
ಸರ್, ಕೊನೆಯ ಪ್ರಶ್ನೆ ಸರ್, ತಮ್ಮ.